Hello, welcome to Preity's Silks. ಈ ವಿಡಿಯೋಲಿ ಬನಾರಸಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ತುಂಬ ಜನ ಕಲರ್ಸ್ಗೆ ವೆಯ್ಟ್ ಮಾಡ್ತಿದ್ರಿ. ನೀವು ಯಾವ ಯಾವ ಕಲರ್ಸು ಮೇಜರಾಗಿ ಇದೇ ಕಲರ್ ಬೇಕು ಅಂತ ಕೇಳಿದರು. ಸೊ ಅಂಥ ಕಲರ್ಸೇ ಜಾಸ್ತಿ ಮಾಡಿಸಿರೋದು. ಬನ್ನಿ ಯಾವ ಥರ ಇದೆ ನೋಡೋಣ. ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ, ನಿಮಗೆಲ್ಲ ಗೊತ್ತಲ್ಲ. ಖಡ್ಡಿ Banarasi crepe silk sarees, these are very lovely sarees and premium ಕ್ವಾಲಿಟಿಲಿ ಬರೋ ಸೀರೆಗಳಾಗಿರುತ್ತೆ ಇದು. ಪ್ರತಿಯೊಂದೂ ಸಕ್ಕದಾಗಿದೆ. ಕಲರ್ ಕಾಂಬಿನೇಷನ್ಸ್, ಚಿಕ್ಕ ಬಾರ್ಡ್ರು ಇರ್ಬೋದು ಈ ಥರ, ಇಲ್ಲ ದೊಡ್ಡ ಬಾರ್ಡ್ರು ಬೇಕಿದ್ರೆ ದೊಡ್ಡ ಬಾರ್ಡರ್ ಇದೆ. ಡಬಲ್ ಕಾಂಟ್ರಾಸ್ಟ್ ಬಾರ್ಡರ್ಸ್ ಬೇಕು ಅಂದರೆ double contrast borders. We have all lovely colours, beautiful shades. So single ಕಲರ್ಸಲ್ಲಿ ತುಂಬ ಜನ ಕೇಳಿದ್ರಿ ನನಗೆ ಸಿಂಗಲ್ ಕಲರಲ್ಲಿ ಬೇಕು ಅಂತ. Here it is, ಅದನ್ನು ಕೂಡ ಮಾಡಿಸಿದ್ದೀವಿ ನಾವು. ಆರೆಂಜಲ್ಲಿ ತುಂಬ ಜನ ಕೇಳಿದ್ರಿ, ಸೊ ಆರೆಂಜಲ್ಲಿ ಕೂಡ ಮಾಡಿಸಿದ್ವಿ. And this colour combination was a huge hit actually. Last time ಮಾಡಿಸಿದಾಗ ತುಂಬ ಜನ ತೊಗೊಂಡೋದ್ರು, ಇನ್ನೂ ಬೇಕು ಅಂತ ಕೇಳಿದ್ರು. So this we have restocked in various designs, traditional colour. And ಇದು ನೋಡಿ ಸ್ಮಾಲ್ ಬಾರ್ಡ್ರಲ್ಲಿ ಬರುತ್ತೆ. ಇದರಲ್ಲೂ ಅಷ್ಟೇ ನಿಮಗೆ ಡಿಫ್ರೆಂಟ್ ಕಲರ್ಸ್ ಬಂದಿದೆ. ಆ್ಯಂಡ್ ಬೇಜಲ್ಲೂ ಅಷ್ಟೇ ಲಾಸ್ಟ್ ಟೈಮ್ ತುಂಬ ರಿಕ್ವೈರ್ಮೆಂಟ್ ಇತ್ತು. ನಾನು ಪದೇ ಪದೇ ಹೇಳ್ತೀನಿ, these are very premium quality. ಇದರ ವೆಯ್ಟ್ ಆ್ಯಕ್ಚುಲಿ ನೀವು ಹೇಗೆ ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಎಷ್ಟು ಥಿಕ್ನೆಸ್ ಜಾಸ್ತಿ ಇರುತ್ತೆ ಅಷ್ಟು ಕ್ವಾಲಿಟಿ ಇರ ಇರುತ್ತೆ ಅಂತೀರಾ, ಅದೇ ರೀತಿ ದೀಸ್ ಬನಾರಸಿ ಕ್ರೇಪ್ಸಲ್ಲೂ ಹೀಗೆ ಇರುತ್ತೆ. Very lovely ones. So ಒಂದೆರಡು ಸಾರಿ ನಾನು ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಈ ಕಲರ್ ಅಂತೂ ಹೇಳಿದ್ನಲ್ಲ, ತುಂಬ ಜನ ಇಷ್ಟಪಟ್ಟು ತೊಗೊಂಡೋಗ್ತಾರೆ. ಹೆವಿ ಕ್ವಾಲಿಟಿ ಬರುತ್ತೆ. ಆ್ಯಂಡ್ ಇನ್ನೊಂದು ನಮ್ಮ ಸ್ಪೆಷಾಲಿಟಿ ಏನು ಅಂದರೆ, ಈ ಪರ್ಟಿಕ್ಯುಲರ್ ಸೀರೆಗಳಲ್ಲಿ ಒಂದು ಮೀಟರ್ ಬ್ಲೌಸ್ ಕೊಡ್ತೀವಿ ನಾವು. ಸೊ ಕಂಪ್ಲೀಟ್ ಸ್ಯಾರಿ ನೋಡಿ ಈ ಥರ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ, ಸ್ಮಾಲ್ ಮೋಟಿವ್ಸ್ ಕೂಡ ಇದೆ. So this comes with a rich pallu and a contrast brocade blouse. ಈ ಬ್ಲೌಸ್ ನೋಡ್ಬೋದು ನೀವು. ಸೊ ಈ ಬ್ಲೌಸ್ ಹೊಲ್ಸ್ಕೊಂಡು ನೀವು ಬೇರೆ ಯಾವ ಸೀರೆಗೆ ಬೇಕಾದ್ರೂ ಪೇರ್ ಮಾಡ್ಬೋದು. ಸೊ ಎಲ್ಲರಿಗೂ ಸೂಟ್ ಆಗುತ್ತೆ ಇದು. ಏನಕ್ಕೆ ಅಂದರೆ ಎಷ್ಟೊಂದು ಜನ ಕಂಪ್ಲೇಂಟ್ಸ್ ಇರೋದಲ್ಲ, ಕಮ್ಮಿ ಬರುತ್ತೆ, ಹೊಲ್ಸೋಕ್ಕಾಗಲ್ಲ ಅಂತ. ಅದಕ್ಕೆ ಈ ಪರ್ಟಿಕ್ಯುಲರ್ ಸ್ಯಾರಿಲಿ ಮಾತ್ರ ಒಂದು ಮೀಟ್ರ್ ಬ್ಲೌಸ್ ಬಂದೇ ಬರುತ್ತೆ. ಇನ್ನೊಂದೆರಡಿದೆ, ಬನ್ನಿ ತೋರಿಸ್ತೀನಿ. ಸ್ಮಾಲ್ ಬಾರ್ಡ್ರಲ್ಲಿ ಆರೆಂಜ್ ತೋರಿಸ್ತೀನಿ ನೋಡಿ, ಈ ಥರ ಬರುತ್ತೆ. ಸಿಂಗಲ್ ಕಲರ್ ಆಗಿರುತ್ತೆ ಇದು. ಇದಕ್ಕೆ ನೀವು ಇದೇ ಬ್ಲೌಸ್ ಆದರೂ ಹಾಕಿ ಪೇರ್ ಆದರೂ ಮಾಡಿ ಚೆನ್ನಾಗಿರುತ್ತೆ. ಸೊ this is orange. ಈ ಥರ ಪಲ್ಲು ರಿಚ್ ಇದೆ. ಇದರಲ್ಲಿ ಕೂಡ ಬ್ರೊಕೇಡ್ ಬ್ಲೌಸ್ ಬರುತ್ತೆ. ಈಗ ನಾನು ತೋರಿಸಿದೆಲ್ಲ ಇದೆಲ್ಲ ಕ್ರೇಪ್ ಸಿಲ್ಕ್ಸ್ ಆಗಿತ್ತು. ಇದೇ ರೀತಿಲಿ ಬನಾರಸಿಲಿ ಜಾರ್ಜೆಟ್ ಕೂಡ ಬರುತ್ತೆ. ಜಾರ್ಜೆಟ್ಗಂತೂ ಎಗೈನ್ ಇದಕ್ಕೆ ಆದ ಡಿಫ್ರೆಂಟ್ ಫ್ಯಾನ್ ಬೇಸ್ ಇದೆ, ತುಂಬ ಚೆನ್ನಾಗಿರುತ್ತೆ. When compared to crepe, georgette is less weight. ಇದು ಪ್ರತಿಯೊಂದು ಸೀರೆನೂ ಡ್ರೈ ಕ್ಲೀನೇ ಆಗಬೇಕು, ಹೋಮ್ ವಾಶ್ ಹಾಕೂಡ್ದು. So white and red colour contrast antique zari ವೀವಿಂಗಲ್ಲಿದೆ. And this is the pallu. ಜಾರ್ಜೆಟಲ್ಲಿ ಮಾತ್ರ ನಾವು ಪ್ಲೇನೇ ಬ್ಲೌಸ್ ಕೊಡೋದು, ಇದಕ್ಕೆ ನಾವು ಜಾಲ್ ವೀವಿಂಗ್ ಮಾಡಿಸಲ್ಲ. ಸೊ ಇದು ಒಂದು ಪ್ಯಾಟರ್ನ್ ಇದೆ. ಇದು ಬಿಟ್ಟು ಇನ್ನು ಬ್ರಷ್ ಪೇಂಟಲ್ಲಿದೆ. ಸೊ ಈ ಥರ ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಜಾರ್ಜೆಟ್ಸ್ ಎಲ್ಲ ಅಪ್ರಾಕ್ಸಿಮೇಟ್ಲಿ ಒಂದು ಲೆವೆನ್ ತೌಸಂಡ್ ಒಳಗೆ ಬರುತ್ತೆ. ಆ, ಈ ಥರದ್ದೆಲ್ಲ ನಿಮ್ಗೆ ಅರೌಂಡ್ ಟ್ವೆಲ್ ತೌಸಂಡ್ ಒಳಗೆ ಬರುತ್ತೆ. And crepe silk sarees approximately somewhere around eleven thousand to twelve thousand twelve thousand two hundred range ಒಳಗೆ ಬರುತ್ತೆ. All these are pure silk, silk mark certification ಜೊತೆಗೆ ಬರುತ್ತೆ. ಸೊ ನಿಮಗೆ ಅದರ ಪರ್ಟಿಕ್ಯುಲರ್ ಇಷ್ಟ ಆಯಿತು ಅಂದರೆ ವಾಟ್ಸ್ಆ್ಯಪ್ ಮಾಡ್ಬೋದು, ಇಲ್ಲ ಶಾಪ್ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡಿ. Thank you.